Hush, little baby, don't say a word. Mama's gonna buy you a mockingbird. And if that mockingbird don't sing, Mama's gonna buy you a diamond ring.
Hi, hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Welcome to my YouTube channel ಅಂತಂದು ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಹುಷಾರಿರಲಿಲ್ಲ, ಅಂದರೆ ಫುಲ್ಲು ಫೀವರು ಮತ್ತು ಕೋಲ್ಡು, ಕೆಮ್ಮು ಮತ್ತು ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿತ್ತು. ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ ಅವತ್ತು. ಆದ್ದರಿಂದ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂತಂದು ಬಂದೆ. ಅಂದರೆ ಕೋಲ್ಡ್ ಇತ್ತು ಒಂದು ವೀಕಿಂದ, ಏನೂ ಆಗಲ್ಲ ಅಂತ ಸುಮ್ಮನಾದೆ. ಅದು ಫೀವರ್ ಬಂದುಬಿಡ್ತು. ಅದಕ್ಕೆ ಒಂದು ಸರಿ ತೋರಿಸ್ಕೊಂಡು ಹೋಗೋಣ ಅಂತಂದು ಬಂದೆ. ಮತ್ತು ನಾಳೆಯಿಂದ ಅಂದರೆ ಹಾಸ್ಪಿಟ್ಲಿಗೆ ಬರೋಕ್ಕೂ ಆಗಲ್ಲ, ತೋರಿಸ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂತ ನಾಳೆ ವ್ಲಾಗಲ್ಲಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಾಳೆ ವ್ಲಾಗು. ಯಾಕೆ ಏನು ಅಂತಂದು ನಾಳೆನೇ ಗೊತ್ತಾಗುತ್ತೆ. ತುಂಬ ಜನ ಯಾಕೆ ಏನು ಅಂತ ಮೆಸೇಜ್ ಮಾಡಿದರು ಹೋದ ವ್ಲಾಗಲ್ಲೇ. ನಾಳೆ ಗೊತ್ತಾಗುತ್ತೆ ಯಾಕೆ ನಾನು ಇವತ್ತೇ ತೋರಿಸ್ಕೊಂಡ್ರೆ ಚೆನ್ನಾಗಿ, ನಾಳೆ ನಾನು ಹಾಸ್ಪಿಟ್ಲಿಗೆ ಬರೋಕ್ಕಾಗಲ್ಲ ಅಂತ ಬಂದಿದ್ದೀನಿ ಅಂತ. ಅಂದರೆ ಹುಷಾರಿಲ್ದ್ರೆ ಬರಲೇಬೇಕಾಗುತ್ತೆ, ಏನು ಪೂಜೆ ಮಾಡಿದ್ರು ಗೊತ್ತಾಗಿರಬೇಕು ನಿಮಗೆ. ಆದ್ದರಿಂದ ನೋಡಿ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಕ್ಯೂ ಜಾಸ್ತಿ ಇತ್ತು, ನಮ್ಮ ಮನೆಯವ್ರು ನಿಂತ್ಕೊಂಡಿದ್ರು, ನಾನು ಕೂತ್ಕೊಂಡಿದ್ದೀನಿ. ಇವರು ಅದನ್ನ ಹಿಡ್ಕೊಂಡು ಉಯ್ಯಾಲೆ ಆಟ ಆಡ್ತಾಯಿದ್ರು. ಇವಾಗ ತೋರಿಸ್ಕೊಂಡಿದ್ದಾಯಿತು. ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತೊಗೊಳೋಣ ಅಂತ ಇವಾಗ ಪ್ರೈವೇಟಲ್ಲಿ ತೊಗೊಳ್ತಾ ಇದ್ದೀನಿ. ಅಂದರೆ ಹೊರಗಡೆ ಮೆಡಿಕಲ್ಗೆ ಬರ್ಕೊಟ್ಟಿದ್ರು, ಅಲ್ಲಿ ತೊಗೊಳ್ತಾ ಇದ್ದೀನಿ. BP full ಕಡಿಮೆ ಇದೆಯಂತೆ, ಅದಕ್ಕೆ 60/90 ಇದೆ BP. ಆದ್ದರಿಂದ ಇನ್ಕ್ರೀಸ್ ಮಾಡಿಕೊಡ್ರಿ ಅಂತಂದು ಹೇಳಿದರು ಡಾಕ್ಟ್ರು. ಆದ್ದರಿಂದ ಇವ್ರ ಹತ್ರ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ. ಅವರು ಹೇಳ್ತಾಯಿದ್ರು ಇಷ್ಟು ಇರಬಾರ್ದು, ಇನ್ಕ್ರೀಸ್ ಮಾಡಿಕೊಳ್ರಿ ಅಂತ. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ನಮ್ಮ ಟ್ಯಾಬ್ಲೆಟೆಲ್ಲ ಇಸ್ಕೊತಾ ಇದ್ದೀನಿ. ಹಾಗೆ ಆಂಟಿ ಇದು ಶುಗರ್ ಟೆಸ್ಟ್ ಮಾಡೋದು ಮಿಷಿನ್ ಇಸ್ಕೊಬಮ್ಮ ಅಂತಂದು ಅದು ಸ್ಲಿಪ್ ಕೊಟ್ಟಿದ್ದರು, ಅದು ಇಸ್ಕೊಂಡೆ. ಅದು ಇಸ್ಕೊಂಡು ಇವಾಗ ಮನೆಗೆ ಹೋಗಬೇಕು ಅಂತ ಅಣ್ಣನೂ ಹೇಳ್ತಾಯಿದ್ರು. ಅಣ್ಣನೂ ಪರಿಚಯ, ಅಷ್ಟೊಂದು BP ಕಡಿಮೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತಂದರು. ಅಂದರೆ ನನಗೆ ಒಂದೊಂದು ಸರಿ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅದರೊಳಗೆ ಒಂದು ಮಾತ್ರೆ ಇರುತ್ತಂತೆ, ಅಣ್ಣ ಅವ್ರಿಗೆ ಗೊತ್ತಿದೆ, ಅವರು ನರ್ಸು ಅಂದಿದ್ದಕ್ಕೆ ಸಾರಿ ನಮಗೆ ಹೊಸ್ದಾಗಿ ತೊಗೊಂಡವ್ರಿಗೆ ಗೊತ್ತಾಗಲ್ಲಲ್ಲ, ಅದಕ್ಕೆ ಹೇಳ್ಬಿಟ್ಟು ಕೊಡ್ತೀನಿ ಯೂಸ್ ಮಾಡೋದು ಹೆಂಗೆ ಅಂತ. ಸರಿ ಅವ್ರಿಗೆ ಗೊತ್ತಿದೆ ಕೊಡಿ ಅಂತಂದೆ. ಆಮೇಲೆ ಪ್ಯಾಕ್ ಮಾಡಿಕೊಟ್ರು. ಅವ್ರದ್ದು ಬೇರೆ ನಮ್ಮದು ಬೇರೆ ಬಿಲ್ ಹಾಕ್ಸ್ಕೊಂಡ್ವಿ. ಹಾಕ್ಸ್ಕೊಂಡು ಇವಾಗ ಹೋಗೋಣ ಅಂತಂದು ನಾನು ಒಂದು ಪ್ರೋಟೀನ್ ಪೌಡ್ರು ಕೇಳಿದೆ. ಅಂದರೆ ಫುಲ್ಲು ಶಕ್ತಿನೇ ಇಲ್ಲ, ಏನು ಗಾಳಿ ಬಂದರೆ ಹೋಗಿ ಬೀಳ್ತೀನೇನೋ ಅನ್ನೋಷ್ಟು ಹುಷಾರು ತಪ್ಪೋಗ್ಬಿಟ್ಟಿತ್ತು. ಕೇಳಿದ್ದಕ್ಕೆ ಇಲ್ಲ ಆ ಥರ ಏನು ಬೇಡ, ಹೆಲ್ದಿಯಾಗಿ ಊಟ ಎಲ್ಲ ತಿನ್ನಿರಿ, ಚೆನ್ನಾಗಿರ್ತೀರ ಅಷ್ಟೇ ಅಂತಂದು ಹೇಳಿದರು. ಅವ್ರಿಗೆ ಸೇಲಾದರೆ ಸಾಕು ಅನ್ನೋರ ಮಧ್ಯೆ ಈ ಥರನೂ ಹೇಳಿರ್ತಾರಲ್ಲ ಅಂತ ಖುಷಿ ಆಯಿತು.
ಮಾರ್ಕೆಟಿಗೆ ಬರೋದೇ ಗಾಡಿ ಆಫ್ ಆಯಿತು. ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಬ್ಲೋ ಓಡಿಸ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಇವಾಗ ಬ್ಲೋ ಓಡಿಸ್ಕೊತಾ ಇದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಯಿತು. 200 ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಬ್ಲೋ ಓಡಿಸ್ಕೊತಾ ಇದ್ದೀವಿ. ಹೇರ್ ಓಡಿಸ್ಕೊತಾ ಇರೋದು. ಇವಾಗ ನಾಳೆಯಿಂದ ಪೂಜೆ ಸ್ಟಾರ್ಟ್ ಅಲ್ಲ, ಆದ್ದರಿಂದ ಹೂವು ಹಣ್ಣು ಎಲ್ಲ ತಗೋಬೇಕು ಅಂತಂದು ಹೇಳ್ಬಿಟ್ಟು ತೊಗೊಳಕ್ಕೆ ಮಾರ್ಕೆಟಿಗೆ ಬಂದೆ. ಮಾರ್ಕೆಟಿಗೆ ಬಂದರೆ ಎಲ್ಲ ಹೂವಿನ ರೇಟೂ ಗಗನಕ್ಕೆ ಏರ್ಬಿಟ್ಟಿದೆ. ಏನಪ್ಪ ಇನ್ನೂ ಇರೋದು ನವರಾತ್ರಿ ಎಷ್ಟು ದೂರ ಐತೆ, ಇವಾಗಲೇ ಇಷ್ಟು ರೇಟ್ ಆಗಿಬಿಟ್ಟಿದೆ ಅಂದ್ಕೊಬಿಟ್ಟೆ. ಫುಲ್ ರೇಟ್ ಹೇಳ್ತಾಯಿದ್ರಿ. ಏನೇನೋ ತಗೋ, ಕಾಲು ಕೆಜಿ 50 ರೂಪಾಯಿ, 70 ರೂಪಾಯಿ, ಕಾಲು ಕೆಜಿ 50 ರೂಪಾಯಿ, 70 ರೂಪಾಯಿ. ಏನು ತಗೊಳಂಗೇ ಇಲ್ಲ. ಹೂವು ಕೇಳೋಂಗಿಲ್ಲ. ಹಣ್ಣು ನೋಡಿದರೆ ಏನನ್ನ ತಗೋ 150, 250, 300 ರೂಪಾಯಿ ಕೆಜಿ. ಹೇಗಪ್ಪ ತಗೊಳ್ಳೋದು ಅನಿಸ್ಬಿಡ್ತು. ಆಮೇಲೆ ಆಂಟಿನ ಕೇಳಿದೆ, ಆಂಟಿ ಕೊಟ್ಟರು. ಒಳಗೆ ಬಂದ ತಕ್ಷಣ ಕರೆಂಟು ಹೋಯ್ತು. <laughs> ಇನ್ನೇನು ಫುಲ್ಲು ನೋಡಿ ಕರೆಂಟ್ ಹೋಯ್ತಲ್ಲ, ಕತ್ಲು ಫುಲ್ ಕಾಣ್ತಾ ಇಲ್ಲ. ಇವಾಗ ಹೂವು ತಗೊಂಡೆ. ಈ ಆಂಟಿ ಏನು ಮಾಡಿದರು ಅಂದರೆ, ಈ ಆಂಟಿ ತುಂಬ ಮೋಸ ಆಂಟಿ. ಕಡಿಮೆ 1 ಕೆಜಿ ಹೂವು ತಗೊಂಡಿದ್ರೆ ಸ್ವಲ್ಪನೇ ಕೊಟ್ಟಿದ್ದಾರೆ. ಆಮೇಲೆ ನನಗೆ ಡೌಟ್ ಆಯಿತು, 1 ಕೆಜಿ ಇಷ್ಟೇನಾ ಬರೋದು ಅಂತ. ಆಮೇಲೆ ಇನ್ನೊಂದು ಸರಿ ತೂಕ ಹಾಕ್ರಿ ಅಂತಂದು ಹೇಳಿದಾಗ ಆವಾಗ ನೋಡಿ ಇನ್ನೂ ಸ್ವಲ್ಪ ಹೂವು ಹಾಕ್ಬಿಟ್ಟು ಎಷ್ಟು ಕೊಟ್ಟಿದ್ದಾರೆ. ಆವಾಗ ಇಷ್ಟೇ ಇಷ್ಟು ಕವಲು, ಇವಾಗ ನೋಡಿ ಅದ್ರ ಫುಲ್ ಆಗಿದೆ. ಅಂದರೆ ಅರ್ಧ ಕೆಜಿ ಕೊಟ್ಟಿದ್ದಾಳೆ, ಇಲ್ಲ 1 ಕೆಜಿ ಕೊಟ್ಟಿದ್ದೀನಿ ಅಂದ್ಳು. ನಾನು ಕಾಲು ಕೆಜಿ ತಗೊಳ್ತಾ ಇದ್ನಲ್ಲ ಮೊದಲೆಲ್ಲ, ನನಗಿದೇನು ಇಷ್ಟಿದೆಯಲ್ಲ ಅಂದ್ಕೊಂಡೆ. ಆಮೇಲೆ ಆ ಕಡೆ ಆ ಅಣ್ಣನೂ ಹೂವು ಸುತ್ತಾ ಇತ್ತಲ್ಲ, ಅವನ ಹತ್ರ 2 ಮೊಳ ಹೂವು ತಗೊಂಡು ಇವಾಗ ಎಲೆ ತೊಗೊಳೋಣ ಅಂತ ಹೊರಟೆ. ಕಾಸಿರಲಿಲ್ಲ, 5 ರುಪೀಸ್ ಉಳೀತು ಅಷ್ಟೇ. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಇಸ್ಕೊಳೋಣ ಅಂತ ನಾನು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವ್ರು ಆಯ್ತೇನೋ ಮನೆಗೆ ಹೋಗೋಣ, ಮಳೆ ಮೋಡ ಆಗ್ತಾಯಿದೆ ಅಂತಂದು ಅವ್ರು ರೆಡಿ ಆಗ್ತಾಯಿದ್ದಾರೆ. ಇಲ್ಲ ಎಲೆ ತಗೋಬೇಕು ಅಂತಂದು ಹೇಳಿದೆ, ಅದಕ್ಕೆ ನಿಲ್ಲಿಸ್ಬಿಟ್ರು. ನಿಲ್ಲಿಸಿದ್ದಾದಮೇಲೆ ಕಾಸು ಇಸ್ಕೊಂಡು ಬಂದೆ. ಈ ಅಂಕಲು ಕರೆದಿದ್ದು ನೋಡಿ ಎಲೆ ಕೊಡ್ತಾರೇನೋ ಅಂದರೆ ಅಲ್ಲಿ ಎಲೆ ಸಿಗುತ್ತೆ ನೋಡಮ್ಮ ಅಂತಿದ್ದಾರೆ. ನನಗೆ ಗೊತ್ತಿದೆ ಆ ಕಡೆ ಎಲೆ ಸಿಗುತ್ತೆ ಅಂತ. ನಾನು ಇವ್ರ ಹತ್ರ ಎಲೆ ಬೇಕಾ ಅಂದಿದ್ದಕ್ಕೆ ಅವ್ರ ಹತ್ರ ಐತೇನೋ ಅಂತ ನಾನು ಹೋಗಿದ್ದು. ಆಮೇಲೆ ಆ ಕಡೆ ಸಿಗುತ್ತೆ ನೋಡು ಅಂತಂದು ಹೇಳಿದಾಗ ಹೋದೆ. ನೋಡಿ ರೋಡ್ ಸೈಡಲ್ಲಿ ಈ ಥರ ಹಣ್ಣು ಮಾರ್ತಾರಲ್ಲ, ಹಣ್ಣು ಮಾರೋವಾಗ ಲಾರಿ ಬಂದು ಗುದ್ದಿಬಿಟ್ಟಿದೆ ಪಾಪ. ಯಾರೋ ಏನೋ ಪಾಪ ಏನೂ ಆಗಿಲ್ಲ, ಹಣ್ಣು ಮಾತ್ರ ವೇಸ್ಟ್ ಆಗಿದೆ ಅಷ್ಟೇ. ನೋಡಿ ಇವಾಗ ಇಲ್ಲಿ ಕೇಳಿದೆ, ಇಲ್ಲಿಲ್ಲ ಅಂದರು. ಕರ್ಷಿಕೆಲೆ ಆ ಕಡೆ ಆ ಆಂಟಿ ಹತ್ರ ಹೋದೆ. ಇಲ್ಲಿ ತುಂಬ ಅಂಗಡಿಗಳು ಇರ್ತವೆ. ಈ ಆಂಟಿ ಹತ್ರ ತಗೊಂಡೆ ಎಲೆನ. ತಗೊಂಡ್ಬಿಟ್ಟು ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ. ನಾನು ಕೈ ಬೀಸ್ಕೊಂಡು ಹೋಗೋದು ನೋಡಿ ನನ್ನ ಮಗ ನಗ್ತಾ ಇದ್ದೆ, ಏನಮ್ಮ ಹಂಗೆ ಬರ್ತಾ ಇದೀಯ ಅಂತ. ಬಟ್ಟೆ ಬೇರೆ ಹೊರಗೆ ಒಗ್ದಾಕ್ಬಿಟ್ಟು ಬಂದಿದ್ದೀನಿ, ಮಳೆ ಬಂದರೆ ಕಷ್ಟ ಅಂತಂದೇಳಿ ಬೇಗ ಬೇಗ ಬಂದೆ. ಅಲ್ಲಿಗೂ ಬರೋಕ್ಕೂ ಆಗ್ತಾಯಿಲ್ಲ, ಫುಲ್ಲು ಹುಷಾರಿಲ್ಲಲ್ಲ, ನಡ್ಕೊಂಡು ಬರೋಕ್ಕೂ ಆಗ್ತಾಯಿಲ್ಲ. ಇಲ್ಲಿ ಹಣ್ಣು ತೊಗೊಳೋಣ ಅಂತ ಮತ್ತೆ ಇಲ್ಲಿಗೆ ಬಂದ್ವಿ. ಈ ಯಾವಾಗಲೂ ಇಲ್ಲೇ ತೊಗೊತೀವಲ್ಲ, ಸ್ವಲ್ಪ ಬಾಳೆಹಣ್ಣು ಕೊಟ್ಟರು. ಅದಕ್ಕೆ ನನ್ನ ಮಗ ಅತ್ತ ಅತ್ತ ಅಂದರೆ ಅಷ್ಟಿಷ್ಟು ಅಳ್ಳಿಲ್ಲ.
ತೋರಿಸ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ನೋಡಿ, ಇವಾಗ ಇಲ್ಲಿ ಹಣ್ಣು ತೊಗೊಂಡೆ, ದಾಳಿಂಬೆ ತೊಗೊಂಡೆ ಫಸ್ಟು. ಅರ್ಧ ಕೆಜಿ ತೊಗೊಂಡೆ ಇದು ದಾಳಿಂಬೆ. ದಾಳಿಂಬೆ 400 ರೂಪಾಯಿ ಕೆಜಿ ಅಂತೆ. ಇದೇನು ಇವ್ರು ಹಿಂಗೆ ರೇಟ್ ಹಾಕ್ತಿದ್ರೋ ಗೊತ್ತಾಗ್ತಾ ಇಲ್ಲ. 400 ರೂಪಾಯಿ ಕೆಜಿ ಅಂತಂದು ಹೇಳಿದರು. ಹಾಫ್ ಕೆಜಿ ತೊಗೊಂಡೆ, ಹಾಫ್ ಕೆಜಿಗೆ ಎರಡೇ ಬಂದಿದ್ದು. ಅದು ಸರಿ ಅಂತಂದು ಹೇಳ್ಬಿಟ್ಟು ಆಪಲ್ ತೊಗೊಳೋಣ ಅಂತ ಆಪಲ್ ತೊಗೊಳ್ತಾ ಇದ್ದೀನಿ. ಅದು ಹಾಫ್ ಕೆಜಿ ತೊಗೊಂಡೆ, ಅದು 4ಕ್ಕೆ ಬಂದಿದ್ದು. ಸರಿ ಅಂತಂದೇಳಿ ಸಾಕು ಬಿಡು ಅಂದ್ಕೊಂಡೆ. ಆಮೇಲೆ ಕಿವಿ ಫ್ರೂಟ್ ತೊಗೊಳ್ತೀನಿ, ಯಾವಾಗೇ ಆಗಲಿ ಯಾವಾಗೇ ಹಣ್ಣು ತೊಗೊಂಡ್ರು ಕಿವಿ ಫ್ರೂಟ್ ಮಿಸ್ ಮಾಡಲ್ಲ. ಅದು ಒಬ್ಬೊಬ್ಬರು ಮೋಸ ಮಾಡಿಬಿಡ್ತಾರೆ, ಅದಕ್ಕೆ ತೋರಿಸಿ ಅಂತಂದು ಹೇಳಿದೆ. ಅದು ಕೊಳ್ತೋಗಿದೆ ಅಂತಂದು ಹೇಳಿದರು. ಅವನೇ ಕೇಳಿಸ್ಕೊಂಡಿಲ್ಲ, ಈ ಕಡೆನೋ ಯೋಚನೆ ಮಾಡ್ಕೊತ ಹಂಗೆ ಇಡೋಕ್ಕೋದ್ರು. ಆಮೇಲೆ ಇನ್ನೊಂದು ತಗೊಬಂದು ತೋರಿಸಿದ್ರು. ಅಂದರೆ ಒಂದೊಂದು ಸರಿ ಅವರು ಯಾಮಾರ್ತಾರೆ, ನೋಡಿ ತಗೋಬೇಕು ಯಾವುದೇ ಹಣ್ಣಾಗಲಿ. ಕಿವಿ ಫ್ರೂಟು 150 ಮೂರು, 150ಗೆ 3 ಕೊಡ್ತಾರೆ. ಬಾಳೆಹಣ್ಣು ಕೊಟ್ಟರು ಮಕ್ಳಿಗೆ ತಿನ್ನಕ್ಕಂತಂದೇಳಿ. ನಾ ಹಣ್ಣು ಕೊಟ್ಟಿದ್ದೆ, ಅವನು ಸ್ಟಾರ್ಟ್ ಮಾಡಿಬಿಟ್ಟೆ ನನಗೆ ಕೊಡು ಕೊಡು ಅಂತ. ಅವನಿಗೇನಂದರೆ ಆ ಕಡೆ ವಾಟರ್ ಮಿನಲ್ ಐತಂತೆ, ಅದು ಬೇಕಂತೆ. ಅಂದರೆ ಫುಲ್ ಕೋಲ್ಡು ಕೆಮ್ಮಾಗಿಬಿಟ್ಟಿದೆ. ವಾಟರ್ ಮಿನಲ್ ಬೇಕಂದರೆ ಕೊಡ್ಸೋಕ್ಕಾಗತ್ತಾ, ಫುಲ್ ಕೋಲ್ಡ್ ಆಗುತ್ತಂತಂದೇಳಿ ಬೇಡ ಅಂದ್ವಿ. ಅದರೆಲ್ಲ ಕೊಟ್ಬಿಡಿ ಇದು ಅಂತಂದೇಳಿ ಅದು ಹಾಕ್ಸ್ಕೊಂಡೆ. ಮತ್ತು ಬಾಳೆಹಣ್ಣು ತೊಗೊಂಡೆ ಅರ್ಧ, ಎಷ್ಟು ಸಾಕು ಅಂತಂದೇಳಿ ಮನೆ ಕಡೆ ಹೊರಟ್ವಿ. ಇದು ಬೆಳಗಿನ ಜಾವ, ಅಂದರೆ ಫಸ್ಟ್ ಡೇ ವ್ರತ ಮಾಡ್ತಾಯಿದ್ದೀನಲ್ಲ ಆವತ್ತಿಂದು. ಆವತ್ತು ಬೆಳಗ್ಗೆ ಕರೆಂಟ್ ಇಲ್ಲ, ಫುಲ್ ಮಳೆ ಬಂದುಬಿಟ್ಟು ಕರೆಂಟ್ ಹೋಗ್ಬಿಟ್ಟಿತ್ತು ರಾತ್ರಿ. ಅದಕ್ಕೆ ಇವತ್ತು ಸ್ನಾನ ಮಾಡಿಬಿಟ್ಟು ಗಾಳಿಗೆ ಹೋಗ್ತೀನಿ, ಬೆಳಿಗ್ಗೆ 4 ಗಂಟೆಗೆಲ್ಲ ಸ್ನಾನ ಮಾಡ್ತೀನಲ್ಲ, ಇನ್ನೂ ಹುಷಾರು ತಪ್ಬೋದು ಅಂತಂದು ಹೇಳ್ಬಿಟ್ಟು ನಿನ್ನೆನೇ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು, ನನಗೆ ಆಗಿಲ್ಲ ಅಂದರೂ ಇಂಜೆಕ್ಷನ್ ಹಾಕ್ಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಡೆ, ಅಲ್ಲಿಗೆ ಹುಷಾರಾಯಿತು. ಲೈಟಾಗಿ ತಲೆನೋವು, ಕೋಲ್ಡ್ ಮಾತ್ರ ಇತ್ತು. ಇವಾಗ ಗೀಝರ್ ಹಾಕಿದೆ, ಕರೆಂಟ್ ಇರಲಿಲ್ಲ, ಅದಕ್ಕೆ ಗ್ಯಾಸಲ್ಲೇ ಕಾಯಿಸ್ತಾ ಇದ್ದೀನಿ ನೀರು. ಕಾಯಿಸ್ಬಿಟ್ಟು ಅಟ್ಕೊಳ್ಳೋಣ ಅಂತ. ಅಂದರೆ ಬೇಗ ಬೇಗ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ.
ಇನ್ನೊಂದು ಟವಲ್ ತಗೊಂಡು ಅದನ್ನ ತಲೆ ಕಟ್ಕೊತಾ ಇದ್ದೀನಿ ಒರೆಸ್ಬಿಟ್ಟು. ಇವಾಗ ಬೇಗ ಬೇಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಟವಲ್ಲು ಹಾರಾಕ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಬೇಕು. ಆ ವ್ಲಾಗು ನಾಳೆ ಹಾಕ್ತೀನಿ. ನಾಳೆ ಒಳ್ಳೆ ವ್ಲಾಗು ನೋಡ್ಕೊಬರ್ರಿ.
ಪ್ಲೀಸ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ನಾನು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ, ಆದ್ದರಿಂದ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ನಾಳೆ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡ್ದೆ.